ನೋಡಿ, ಅರಳಗುಂಡಿಗೆಯ ತುಂಬಿದ ಮನೆತನ, ಒಂದು ಕಡೆ ಸಂಗಮ್ಮ ಹಡೆದ ತಾಯಿ, ಒಂದು ಕಡೆ ಜನ್ಮದಾತನಾಗಿರುವಂತ ಮಲಕಪ್ಪ, ಒಂದು ಕಡೆ ಪಡೆದ ತಾಯಿಯಾಗಿರುವಂತ ಮಡಿಯಮ್ಮ, ಪಡೆದ ತಂದೆಯಾಗಿರುವಂತ ಆದಪ್ಪ. ಮನೆ ತುಂಬ ಬಂಧು ಬಳಗ. ಈ ತುಂಬಿದ ಸಂಸಾರದ ಮಧ್ಯದೊಳಗ ನಿಜ ಅರಿವಿನ ದಾಂಪತ್ಯ ಧರ್ಮವನ್ನ ಸ್ವೀಕಾರ ಮಾಡಿರುವಂತ ಶರಣಬಸಪ್ಪನವರು ನಿತ್ಯವೂ ಕೂಡ ಒಬ್ಬ ಕಾಯಕ ಯೋಗಿಯಾಗಿ ಒಕ್ಕಲುತನದ ಕೃಷಿ ಕಾಯಕವನ್ನ ಮನೆತನದ ಕಾಯಕವಾಗಿ ನಂಬಿರುವಂತ ಆ ಮನೆತನದಲ್ಲಿ ಹುಟ್ಟಿರೋದ್ರಿಂದ ಬೆಳಗಾಯಿತು ಅಂದ್ರೆ ನಸುಕಿನಲ್ಲಿ ಎದ್ದು ತಮ್ಮ ಲಿಂಗಾರ್ಚನೆಗಾಗಿ ತಾವೇ ಹೂಪತ್ರಿಗಳನ್ನು ತಂದು ಸ್ನಾನ ಮಾಡಿ ಅಪ್ಪ ಬಸವಣ್ಣನವರು ಹೇಳುವಂತೆ ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನನ್ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ನಿತ್ಯ ಲಿಂಗ ಸಂಗಿಯಾಗಿರುವಂತಹ ಭಕ್ತ, ಲಿಂಗ ಸಂಗಿಯಾಗಿರುವಂತಹ ಶರಣ, ಲಿಂಗ ಸಂಸ್ಕೃತಿಯನ್ನ ಒಪ್ಪಿರುವಂತಹ ಮಾನವ ಈ ಪರಂಪರೆಯನ್ನ ಚಾಚೂ ತಪ್ಪದಂತೆ ಪಾಲಿಸಬೇಕು. ಎಷ್ಟು ಚಂದ ಹೇಳ್ತಾರೆ ಅಪ್ಪ ಅವರು, ಹೊತ್ತಾರೆ ಎದ್ದು. ಇದು ಆರೋಗ್ಯ ಸೂತ್ರವೂ ಕೂಡ. ಯಾರು ನಸುಕಿನಲ್ಲಿ ಬೇಗನೆ ಹೇಳ್ತಾರೋ ಅವರ ಆರೋಗ್ಯ ಬಹಳ ಚೆನ್ನಾಗಿರ್ತದ, ಅವರ ಮನಸ್ಸು ಚಲೋ ಇರ್ತದ, ಅವರ ಭಾವನೆಗಳು ಚಲೋ ಇರ್ತಾವ, ಅವರು ಜೀವನದೊಳಗ ಏನಿಲ್ಲ ಏನು ಸಾಧಿಸ್ತಾರೆ. ಆ ಹೊತ್ತಾರೆ ಏಳುವಂತ ಆ ಬೆಳಗಿನ ಜಾವ ಅದಕ್ಕೆ ದೇವ ಸಮಯ ಅಂತ ಕರೆದಾರ ಧರ್ಮಶಾಸ್ತ್ರದೊಳಗೆ. ಅದಕ್ಕೆ ಬ್ರಾಹ್ಮಿ ಮುಹೂರ್ತ ಅಂತ ಕರೆದಾರ. ಏಳಬೇಕು ಮನುಷ್ಯ, ಬೇಗನೆ ಏಳು ಬೇಗನೆ ಮಲಗು. ನಾವು L K G U K G ಒಂದನೇ ಕ್ಲಾಸು ಪ್ರೈಮರಿ ಓದುವಾಗ ಇದನ್ನು ಬರ್ಸಿದ್ರೆ ನಮ್ಮ ಟೀಚರ್ಗಳು ಬರ್ಕೋತನ ನಾವು ನೀವು ಬೆಳೆದವರದೀವಿ. ಬೇಗನೆ ಏಳು ಬೇಗನೆ ಮಲಗು. ಇದು ನಮಗ ನಿಮಗ ಅಟ್ಟ ಗೊತ್ತದ, ಈಗಿನ ಮಂದಿಗೆ ಗೊತ್ತಿಲ್ಲ. ಬಹಳ ವೇಳೆಯಾಗಿ ಮಲಗು, ವೇಳೆಯಾಗಿ ಏಳು. ಬೆಳತನ ಮೊಬೈಲ್ ನೋಡು, ಬೆಳಗ್ಗೆ ಮಕ್ಕೋ. ಆ ಹಿಂಗಾದಾರಲ್ಲ ಈಗಿನವರೆಲ್ಲ. ಯಾವ ಮಕ್ಕಳಿಗೂ ನೀವು ಹೇಳುವುದನ್ನ ಇವತ್ತು ಕಳ್ಕೊಂಡೇ ಬಿಟ್ಟೀರಿ.
ಜಲ್ದಿ ಎಬ್ಬಿಸಿದ್ರೆ ನಿಮ್ಮ ಮೇಲೆ ಸಿಟ್ಟಿಗೆ ಬರ್ತಾರ ಅವರು, ಅವು ಅಂತಾರ. ಈ ಅವು ಅನಿಸ್ಕೊಳ್ಳೋದು ಬೇಡ ಅಂತ ಅವುಗಳು ಗಪ್ಪನ ಇರ್ತಾರೆ, ಒಚ್ಚಿ ಮಲಗಿಸ್ತಾರ. ಮತ್ತೆ ಮಕ್ಕೋ ತಮ್ಮ ಬೆಳತಾನೆ ನಿದ್ದಿಗಟ್ಟಿದಿ, ಕಸರತ್ತು ಮಾಡಿದಿ, ಮೈಸೂರಾಗಿದ್ದ ಚಾಮುಂಡಿ ಬೆಟ್ಟ ತಂದು ಕಲಬುರಗಿಯಾಗ ಇಟ್ಟಿದಿ, ದೊಡ್ಡ ಕಸರತ್ತು ಮಾಡ್ಯಾನ ನಾವು, ಕೈಯಾಗ ಹಿಡ್ಕೊಂಡು ಬೆಳತನ ದಬ್ಬೋದ ಮಾಡ್ಯಾನ. ಆ ಏನ್ರಿ ವಿಚಾರ ಮಾಡ್ರಿ. ಅದಕ್ಕಾಗಿ ಒಬ್ರು ಒಂದು ಮಾತು ಹೇಳಿದ್ರು, mobile is best servant but bad master. ಆ mobile is best servant. ನೀವು ಏನು ಬಯಸ್ತೀರಿ ಅದನ್ನೆಲ್ಲ ಸರ್ವ್ ಮಾಡ್ತದ ಅದು ಮೊಬೈಲ್. ನೀವು ಗೂಗಲ್ಲಿಗೆ ಹೋಗಿಬಿಟ್ರೆ ಸಾಕು, ಜಗತ್ತ ನಿಮ್ಮ ಕೈಯೊಳಗದ, ಎಂತೆಂಥ ಜ್ಞಾನ ಅದ ಅದ್ರೊಳಗೆ. ಆದ್ರೆ ಅದನ್ನು ಬಳಸೋರು ಯಾರು? ಕೆಟ್ಟದ್ದನ್ನು ಬಿಡೋರ ಬಹಳ ಮಂದಿ ಅದಾರ, ಕೆಟ್ಟದ್ದನ್ನ ನೋಡೋರ ಬಹಳ ಮಂದಿ ಅದಾರ. ಕೆಟ್ಟದ್ದನ್ನ ನೋಡಿ ತಲೆ ಕೆಡಿಸ್ಕೊಂಡು ಬದುಕ ಹಾಳು ಮಾಡಿಕೊಂಡುವ ಬಹಳ ಅದಾವ ಈ ಜಗತ್ತಿನೊಳಗೆ. ಅದಕ್ಕ ಅದು best servant but bad master. ಬಹಳ ಜನರಿಗೆ ಅದು ಕೆಟ್ಟದ್ದನ್ನ ಕಲಿಸಿಬಿಟ್ಟದ, ಹಂಗ ಬಳಸ್ಕೊಳ್ತಾರೆ ನಮ್ಮ ಜನ. ನಮ್ಮ ಪ್ರವಚನಗಳು ನಿತ್ಯ ಬರ್ತಾವ ಅದ್ರೊಳಗ. ನಾವು ರಾಜ್ಯದ ತುಂಬಾ ಮಾಡಿರುವಂತಹ ಪ್ರವಚನಗಳನ್ನ ಯೂಟ್ಯೂಬ್ನ್ಯಾಗ ಡೌನ್ಲೋಡ್ ಮಾಡ್ತಾರೆ, ನೋಡೋರು ಎಷ್ಟು ಮಂದಿ. ನಮ್ದ್ಯಾಕೆ ನೋಡ್ಯಾರ ಅವರು? ಇದನ್ನ ತಗೊಂಡು ಮಾಡೋದೇನದ? ಯಾವಕ್ಯಾರ ನಾಚ ಮಾಡಿದ್ರೆ ಬೆಳತನ ನೋಡ್ತಾರೆ, ಹೌದಲ್ಲ? ಹುಚ್ಚೆದ್ದು ಜಗತ್ತು ಇವತ್ತು ತಲೆ ಕೆಡಿಸ್ಕೊಂಡು ಹೊಂಟದ, ವಿಚಾರ ಮಾಡ್ಬೇಕು ನಾವು. ಆದ್ರೆ ನಮ್ಮವ್ರು ಹೇಳ್ತಾರ, ಹೊತ್ತಾರೆ ಎದ್ದು ಉದಯ ಕಾಲದೊಳಗೆದ್ದು, ಪೂರ್ವ ದಿಕ್ಕಿನೊಳಗ ಸೂರ್ಯ ಉದಯ ಆಗುವ ಪೂರ್ವದೊಳಗೆದ್ದು, ಪೂರ್ವ ದಿಕ್ಕಿನಲ್ಲಿ ಬೆಳ್ಳಿ ಚುಕ್ಕಿ ಮೂಡಿದಾಗ ಅದು ಬ್ರಾಹ್ಮಿ ಮುಹೂರ್ತ ಅದ, ದೇವ ಸಮಯ ಅದ. ಆ ಸಮಯದೊಳಗ ನೀನು ಜೀವನದೊಳಗೆ ಏನಾದರೂ ಸಾಧಿಸು, ಓದು, ಬರೇ, ಏನಾದರೂ ಒಂದು ಮಾಡು ಪ್ರಯತ್ನ. ಪ್ರಯತ್ನ ಮಾಡುವ ಸಲುವಾಗಿ ಈ ಬದುಕು, ಈ ಜೀವನ ಬಂದದ. ಸುಮ್ಮನೆ ಉಂಡುಟ್ಟು ಶೋಕಿ ಮಾಡಿ ಮಜಾ ಮಾಡಿ ಒಂದು ದಿನ ಮಣ್ಣಲ್ಲಿ ಮಣ್ಣಾಗಿ ಹೋಗಾಕ ಬಂದಿಲ್ಲ. ವಿಚಾರ ಮಾಡು. ಶರಣಪ್ಪನವರು ಸ್ವತಃ ನಸುಕಿನಲ್ಲಿ ಹೇಳ್ತಿದ್ರು, ತಮ್ಮ ಲಿಂಗ ಪೂಜೆಗೆ ತಾವೇ ಹೂಪತ್ರಿಯನ್ನು ತರ್ತಿದ್ರು ಅರಳಗುಂಡಿಗೆಯೊಳಗೆ. ಕಾರಣ, ನಮ್ಮ ಲಿಂಗ ಪೂಜೆಯನ್ನ ನಾವು ಮಾಡಿಕೊಳ್ಳುವುದಾದರೆ ಸ್ವತಃ ಅಗ್ಗವಣಿಯನ್ನ ಹೂಪತ್ರಿಯನ್ನ ನಾವೇ ತರಬೇಕು ಅಂತ ಬಸವಣ್ಣನವರು ಹೇಳ್ತಾರೆ ಈ ಧರ್ಮದೊಳಗ. ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ. ಬೇಗನೆ ಎದ್ದು ತಗೊಂಡು ಬಾ. ಯಾರೋ ನೀರ್ ತಂದಿಟ್ರು, ಯಾರೋ ಪತ್ರಿ ತಂದಿಟ್ರು, ಯಾರೋ ಹೂ ತಂದಿಟ್ರು, ನಿಂದೇನದ ಕೆಲಸ ಗಂಟಿ ಬಾರಿಸು. ನಿನ್ನ ದೇವರ ಪೂಜೆಯನ್ನ ನೀನು ಭಕ್ತಿಯಿಂದ ಮಾಡು. ನೀನೊಬ್ಬ ಸೇವಕನಾಗು, ನೀನೊಬ್ಬ ದಾಸನಾಗು, ನೀನೊಬ್ಬ ಕಿಂಕರನಾಗು. ಅಂದಾಗ ಶಂಕರನ ಕೃಪೆ ನಿನಗೆ ಸಿಗ್ತದ. ಇವತ್ತು ಬಹಳ ದೊಡ್ಡ ದೊಡ್ಡ ಶ್ರೀಮಂತರ ಮನೆಯೊಳಗೆ ಪೂಜಾ ಮಾಡೋರೇ ಇಲ್ಲ. ಪೂಜಾ ಮಾಡಾಕ ಆಳಿಟ್ಟಾರ. ಎಲ್ಲೋಗಿ ತೊಳ್ಕೋಬೇಕು ಕರ್ಮ. ಮನೆಯಾಗಿದ್ದ ದೇವರು ಪೂಜಾ ಮಾಡಾಕ ದೊಡ್ಡ ದೊಡ್ಡ ದೇಶಗತ್ತಿ ಮನ್ಯಾಗ, ಗೌಡ್ರ ಮನ್ಯಾಗ, ಮಿನಿಸ್ಟರ್ ಮನ್ಯಾಗ, ಎಂ ಎಲ್ ಎಗಳ ಮನ್ಯಾಗ, ಎಂ ಪಿಗಳ ಮನ್ಯಾಗ ಪೂಜಾ ಮಾಡಾಕ ಒಬ್ಬ ಕೂಲಿ ಆಳ, ಅವು ಸಿಗ್ತದೋ ಪುಣ್ಯ, ಅವು ಡಬಲ್ ಸಿಗ್ತದ. ದೇವ್ರ ಪೂಜಾ ಮಾಡಿದ ಪುಣ್ಯ ಸಿಗ್ತದ, ತಿಂಗಳಿಗೊಮ್ಮೆ ಸ್ಯಾಲ್ರಿ ಸಿಗ್ತದೆ, ಅವಂದೆಂತ ಲಾಭ. ಆ ಒಟ್ಟ ಮಾಡಲ್ರಿ. ಬಹಳ ಕಡೆ ನೋಡಿ, ನಾನು ನೋಡಿದ್ದ ನಿಮ್ಮ ಮುಂದೆ ಹೇಳ್ತೀನಿ. ಸಾಮಾನ್ಯರು ಭಕ್ತಿಯಿಂದ ಮಾಡ್ತಾರ. ಬಹಳ ಬೆಳೆದು ಸಂಪತ್ತು ಹೆಚ್ಚಾತು, ಕರೋಡೋಪತಿಗಳಾದಂದ್ರ ಮುಗೀತು, ದೇವ್ರ ನೆಪಕ್ಕಿಟ್ಟಾರ, ಅದನ್ನ ಮಾಡೋರ ಬ್ಯಾರೆ, ಮಾಡೋರ ಬ್ಯಾರೆ. ಅದಕ್ಕೆ ಅಪ್ಪ ಅವ್ರು ಎಷ್ಟು ಚಂದ ಹೇಳ್ತಾರಂದ್ರ, ತಾನುಂಬ ಊಟವನ್ನು ತನ್ನ ರತಿ ಸುಖ ಭೋಗವನ್ನು ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ. ಎಂತ ಮಾತನ್ನು ಹೇಳ್ತಾರ್ರಿ. ನನಗ ಹಸುವಾಗ್ಯದಂದ್ರೆ ನಾನಾ ಉಣಬೇಕು, ನನ್ನ ಹಸಿವನ್ನ ನಾನೇ ಹಿಂಗಿಸ್ಕೋಬೇಕು. ಅದು ಬಿಟ್ಟು ಬಸಣ್ಣ ನೀನ ಮೂರು ಹೊತ್ತು ಉಣ್ಣಂದ್ರ ಬಸಣ್ಣ ಉಣ್ತಾನ ಕರೆ, ಹೊತ್ತು ಮುಣಿಗೆ ರಾತ್ರಿ ಇಲ್ಲಿ ವೇದಿಕೆಗೆ ಬಂದಾಗ ನನ್ನ ಕತಿ ಏನು? ತಗೊಂಡಿಲ್ಲ ಅಂದ್ರೆ ಕೆಲಸ ನಡೆಯಂಗಿಲ್ಲ, ಇದು ಮಾತಾಡಂಗಿಲ್ಲ, ಕೈಯಾಗ ಶಕ್ತಿ ಇಲ್ಲ, ಕಾಲಾಗ ಶಕ್ತಿ ಇಲ್ಲ, ಬಳ ಬಳ ಅಂತಾವ. ನಮ್ಮ ಹೊಟ್ಟೆಗೆ ನಾವು ಪ್ರಕೃತಿ ದತ್ತವಾಗಿ ಹೆಂಗ ತಗೋತೀವೆಲ್ಲ ಎಷ್ಟು ಸರಳ ಹೇಳಿದ್ರು. ನಿನ್ನ ಹೊಟ್ಟಿಗೆ ನೀ ಹೆಂಗ ಊಟ ಮಾಡ್ತಿ, ನಿನ್ನ ರತಿ ಸುಖ ಭೋಗವನ್ನ ನೀ ಹೆಂಗ ಅನುಭವಿಸ್ತಿ, ಇವೆರಡನ್ನು ಸ್ವತಃ ಮಾಡ್ಬೇಕಾಗ್ತದ. ಇನ್ನೊಬ್ಬರ ಕಡೆಯಿಂದ ಮಾಡ್ಸಾಕ ಬರ್ತದೇನು?
ಇಲ್ಲಪ್ಪ ನೀನ ಊಟ ಮಾಡು ಅಂತ ಹೇಳಾಕೆ ಬರ್ತದೇನು? ರತಿ ಸುಖ ಭೋಗವನ್ನ ನೀನ ಮಾಡು ಅಂತ ಹೇಳಾಕೆ ಬರ್ತದೇನು? ಅದು ಪ್ರಕೃತಿ ದತ್ತವಾಗಿ ಎಷ್ಟು ದೊಡ್ಡ ಅಪರಾಧವೋ ಹಾಗೆ ನಿನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ, ನಿತ್ಯದ ನೇಮ ಇದು ಭಕ್ತಿಯ ನೇಮ. ನಿನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ನೀ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ಎಂತ ಹುಚ್ಚಪ್ಪ ಇದು, ಹಂಗೆ ಮಾಡಾಕ ಬರೋದಿಲ್ಲ. ಅದಕ್ಕೆ ನಾ ಹೇಳೋದಿಷ್ಟೇ, ನಿಮ್ಮ ಮನೆಯೊಳಗ ಕಸಕ್ಕ ಮುಸ್ರಿಗೆ ಮತ್ಯಾವುದಕ್ಕೋ ಚಾಕರಿ ಮಾಡಾಕ ನೂರು ಮಂದಿ ಆಳ ಮಕ್ಕಳನ್ನ ಇಟ್ಕೋರಿ, ಬ್ಯಾಡ ಅನ್ನಂಗಿಲ್ಲ. ಆದ್ರೆ ದೇವರ ಪೂಜೆ ಮಾಡುವಾಗ ನೀವು ದೇವರಿಗೆ ಆಳಾಗ್ರಿ, ನಿಮ್ಮ ಮನೆತನಗಳು ಉದ್ಧಾರ ಆಗ್ತಾವ. ನೀವು ದೇವರಿಗೆ ಆಳಾಗಬೇಕು. ಅವನು ಜಗದೊಡೆಯ ಪರಮಾತ್ಮ, ಅವನು ತಂದೆ ತಾಯಿ ಬಂಧು ಬಳಗ ಸರ್ವಸ್ವ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧು ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ದೇವಾ ಮಮ ದೇವ ದೇವ ಅಂತ ಹೇಳ್ತದ ಶಾಸ್ತ್ರ. ಹೇಳದು ಮಾಡಬೇಕು. ಹಾಗಾಗಿ ಶರಣಪ್ಪನವರು ನಿತ್ಯ ತಮ್ಮ ಲಿಂಗಯ್ಯನ ಪೂಜೆಗಾಗಿ ಹೂಪತ್ರಿಗಳನ್ನ ಅಗ್ಗವಣಿಯನ್ನ ತರ್ತಿದ್ರು. ಸತಿಪತಿಗಳು ಒಂದಾಗಿ ನಿತ್ಯವೂ ಕೂಡ ಲಿಂಗಾರ್ಚನೆಯನ್ನ ಮಾಡ್ತಾ ಮಹಾದೇವಿ ತಾಯಿ ಶರಣಗೆ ತಕ್ಕ ಸತಿಯಾಗಿ ಆನಂದದ ಬದುಕನ್ನ ಅವರು ಕಳೀತಾ ಇದ್ರು.